ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸೌಂದರ್ಯಲಹರಿಯ 15ನೆಯ ಶ್ಲೋಕ. ಶರಜ್ಜ್ಯೋತ್ಸ್ನಾಶುದ್ಧಾಂ ಶಶಿಯುತಜಟಾಜೂಟಮಕುಟಾಂ ವರತ್ರಾಸತ್ರಾಣಸ್ಫಟಿಕಘುಟಿಕ ಪುಸ್ತಕಕರಾಂ ಸಕೃನ್ನತ್ವಾಂ ನತ್ವಾ ಕಥಮಿವ ಸತಾಂ ಸನ್ನಿದಧತೆ ಮಧುಕ್ಷೀರಾ ದ್ರಾಕ್ಷಾ ಮಧುರಿ ಮಧುರೀಣಾಃ ಫಣಿತಯಃ. ಹೇ ಶಾರದೆಯ ರೂಪದಲ್ಲಿರುವ ಭಗವತಿಯೇ, ಶರತ್ಕಾಲದ ಬೆಳದಿಂಗಳಿನಂತೆ ನಿರ್ಮಲವಾದ ಚಂದ್ರನಂತೆ ನೀನು ಪರಿಶುಭ್ರಳಾಗಿರುವೆಯಮ್ಮ. ಚಂದ್ರಕಲೆಯಿಂದ ಕೂಡಿದ ಜಟೆಯೇ ನಿನ್ನ ಕಿರೀಟವಾಗಿದೆ. ವರದ ಅಭಯ ಮುದ್ರೆಗಳನ್ನು, ಸ್ಫಟಿಕ ಮಣಿಮಾಲೆಯನ್ನು, ಪುಸ್ತಕವನ್ನು ನಿನ್ನ ಕರದಲ್ಲಿ ಧರಿಸಿರುವೆಯಮ್ಮ. ಇಂತಹ ಜ್ಞಾನಸ್ವರೂಪಳಾದ ನಿನ್ನನ್ನು ಒಮ್ಮೆಯಾದರೂ ನಮಸ್ಕರಿಸದಿದ್ದರೆ ಕವಿಗಳಿಗೆ, ಸಜ್ಜನರಿಗೆ ಜೇನು, ಹಾಲು, ದ್ರಾಕ್ಷಿಗಳಂತಹ ಮಾಧುರ್ಯಯುಕ್ತವಾದ ವಾಗ್ವೈಖರಿ ಹೀಗೆ ತಾನೇ ಸಿದ್ಧಿಯಾಗುತ್ತೆ. ಕವಿತ್ವ ಹಾಗೂ ಜ್ಞಾನದ ಪ್ರಾಪ್ತಿಗಾಗಿ ನಿನ್ನ ಈ ರೂಪವನ್ನ ಧ್ಯಾನಿಸುತ್ತೇನಮ್ಮ ಅಂತ ಹೇಳಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಶ್ರೀಮಾತೆಯೇ ಜ್ಞಾನಾಧಿದೇವತೆಯಾದ ಶಾರದೆಯಾಗಿ ನಮಗೆ ಅನುಗ್ರಹಿಸ್ತಾಳೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದಾರೆ. ಒಬ್ಬಳೇ ಶ್ರೀಮಾತೆಯು ನಮ್ಮ ಬೇರೆ ಬೇರೆಯ ಬೇಡಿಕೆಗೋಸ್ಕರವಾಗಿ ಆಕೆಯೂ ಸಹ ವಿವಿಧ ರೂಪಗಳನ್ನು ಧರಿಸ್ತಾಳೆ ಅಂತ. ಹಾಗೆ ಇಲ್ಲಿ ಒಳ್ಳೆಯ ವಾಕ್ಶಕ್ತಿಯನ್ನು ನಮಗೆ ಕರುಣಿಸಮ್ಮ ಅಂತ ಹೇಳಿ ಪ್ರಾರ್ಥಿಸಿ ಒಂದು ಸಲ ತ್ರಿಕರಣ ಶುದ್ಧಿಯಿಂದ ನಮಸ್ಕರಿಸಿದ ಭಕ್ತನಿಗೆ ಶ್ರೀಮಾತೆಯೇ ಶುದ್ಧ ಸತ್ವ ಸ್ವರೂಪಳಾದ ಶಾರದೆಯಾಗಿ ಅನುಗ್ರಹಿಸಿದಾಗ ಮೂಕನೂ ಸಹ ಉತ್ತಮವಾದ ವಾಗ್ಮಿಯಾಗುತ್ತಾನೆ. ಅವನಿಗೆ ವಾಕ್, ವಿದ್ಯಾ, ಬುದ್ಧಿ, ಜ್ಞಾನ, ಸಿದ್ಧಾಂತ, ಕವಿತ್ವ, ಸಂಗೀತ, ಬೋಧ, ಮೇಧ, ಪ್ರತಿಭಾ, ಸ್ಮೃತಿ, ಧಾರಣ, ಪ್ರಜ್ಞಾ, ಸ್ಫುರಣ, ಕುಶಲತ್ವಗಳಿಂದ ಕೂಡಿರುವಂಥ ಆ ದಿವ್ಯವಾದಂಥ ಜ್ಞಾನವನ್ನ ಶಾರದೆಯೇ ಕರುಣಿಸ್ತಾಳೆ ಅಂತ ಹೇಳಿ ವರ್ಣನೆ ಮಾಡಿದ್ದಾರೆ. ನೋಡಿ, ಈ ಶ್ಲೋಕವನ್ನ ಆರಂಭ ಮಾಡಿರುವಂಥದ್ದು ಶರಜ್ಜ್ಯೋತ್ಸ್ನಾ ಶುದ್ಧಾಂ ಅಂತ. ಆಶ್ವಯುಜ ಮಾಸ ಹಾಗೂ ಕಾರ್ತೀಕ ಮಾಸವನ್ನ ಶರದೃತು ಅಂತ ಹೇಳಿ ಕರೀತಾರೆ. ಆಗಷ್ಟೇ ಮಳೆಗಾಲ ಮುಗಿದು ಆಕಾಶ ಶುಭ್ರವಾಗಿರುತ್ತೆ, ನದಿಗಳಲ್ಲೂ ಸಹ ನೀರು ತಿಳಿಯಾಗಿ ಸ್ವಚ್ಛ ಶುಭ್ರವಾಗಿರುತ್ತೆ. ಆ ಶರತ್ಕಾಲದ ಸಮಯದಲ್ಲಿ ಅತ್ಯಂತ ಶುಭ್ರನಾದ ಚಂದ್ರನು ಪರಿಪೂರ್ಣ ಕಲೆಗಳಿಂದ ಶೋಭಾಯಮಾನವಾಗಿ, ಪ್ರಸನ್ನನಾಗಿ, ಆಹ್ಲಾದಕನಾಗಿ ಮತ್ತಷ್ಟು ತನ್ನ ಬೆಳಕನ್ನ ಹೆಚ್ಚು ಮಾಡ್ತಾನೆ.
ಇಂತಹ ಶರತ್ಕಾಲದ ಬೆಳದಿಂಗಳನಂತೆ ನಿರ್ಮಲವಾದ ಹುಣ್ಣಿಮೆಯ ಚಂದ್ರನಂತಿರುವಂತಹ ಶ್ರೀಮಾತೆಯು ಶಾರದೆಯಾಗಿದ್ದಾಳೆ.
ಮಾತೆಯು ತಾಳೆ
ಹೇಗಿದ್ದಾಳೆ ಅಂತಂದ್ರೆ ಶಶಿಯುತ ಜಟಾಜೂಟ ಮಕುಟಾಂ, ಆ ಶಾರದೆಯು ಜಟಾಜೂಟಯುಕ್ತವಾದ ಕಿರೀಟದಿಂದ ಶೋಭಾಯಮಾನವಾಗಿದ್ದಾಳೆ.
ಅಂದ್ರೆ ತಾಳೆ
ಸರಸ್ವತಿಯ ಸ್ತೋತ್ರಗಳಲ್ಲಿ ಆಕೆಯು ಜಟಾಜೂಟವನ್ನು ಧರಿಸಿದ್ದಾಳೆ ಎನ್ನುವಂಥ ವರ್ಣನೆಯನ್ನ ಸಾಕಷ್ಟು ಕಡೆ ಇದೆ, ನೋಡಬಹುದಾಗಿದೆ ನಾವು. ಅರ್ಧಚಂದ್ರ ಜಟಾಧಾರಿ ಚಂದ್ರಬಿಂಬೆ ನಮೋ ನಮಃ, ಚಂದ್ರಾದಿತ್ಯ ಜಟಾಧಾರಿ ಚಂದ್ರಬಿಂಬೆ ನಮೋ ನಮಃ ಅಂತ ಹೇಳಿ ಅಗಸ್ತ್ಯ ಮಹರ್ಷಿಗಳು ಶಾರದೆಯನ್ನ ಸ್ತುತಿ ಮಾಡಿದ್ದಾರೆ.
ಗಳು ಇದ್ದಾರೆ.
ಅಷ್ಟು ಮಾತ್ರವಲ್ಲ, ಮಹಾಸರಸ್ವತಿ ಸಹಸ್ರನಾಮದಲ್ಲಿ ಆ ದೇವಿಯನ್ನ ಜಟಾ ಜಟಾವತಿ ಜಪ್ಯ ಜಪಕರ್ತೃ ಪ್ರಿಯಂಕರಿ ಜಟಾಜೂಟನ ಚಂದ್ರಾರ್ಧ ಜಗತ್ಸೃಷ್ಟಿಕರಿ ಅಂತ ಹೇಳಿ ಸಹಸ್ರನಾಮದಲ್ಲಿ ಆ ಸರಸ್ವತಿಯನ್ನ ಶಾರದೆಯನ್ನ ಕೊಂಡಾಡಿದ್ದಾರೆ.
ಮಾತ್ರವಲ್ಲ, ಯನ್ನ ಕರಿ ಹೇಳಿ ಇದ್ದಾರೆ
ಹೀಗಾಗಿ ಈ ಜಟಾಜೂಟವು ಜ್ಞಾನಕ್ಕೆ ಸಂಕೇತ ಅಂತ ಹೇಳಿ ಈ ಜಟಾಜೂಟವನ್ನ ಮತ್ತೊಬ್ಬ ಮಹನೀಯನು ಧರಿಸಿದ್ದಾನೆ, ಅವನೇ ದಕ್ಷಿಣಾಮೂರ್ತಿ ಪರಮೇಶ್ವರ.
ಅಂತ ಹೇಳಿ ಅವನೇ ಈಶ್ವರ.
ವೇದಾಂತ ಸಾಂಖ್ಯ ಯೋಗಾಖ್ಯಾಹ ತ್ರಿಸ್ರಜಟಯ ಸ್ಮೃತಃ ಅಂತ ಹೇಳಿ ಶಾಸ್ತ್ರವಾಕ್ಯವಿದೆ.
ಹೇಳಿ ವಾಕ್ಯವಿದೆ.
ಅಂದರೆ ವೇದಾಂತ, ಸಾಂಖ್ಯ ಅಂದರೆ ಬ್ರಹ್ಮಜ್ಞಾನ, ಯೋಗ ಅಂದರೆ ಜೀವ ಬ್ರಹ್ಮೈಕ್ಯ ಜ್ಞಾನವನ್ನು ತಿಳಿಸುವಂಥ ಈ ಮೂರು ವಿದ್ಯೆಯೇ ಆ ಭಗವತಿಯ ಅಥವಾ ಶಿವನ ಜಟೆಯಾಗಿದೆ ಅಂತ ಹೇಳಿ ಹೇಳಿರುವಂಥದ್ದು ಅಂತ.
ಜ್ಞಾನ ಭಗವತಿಯ
ಇಂತಹ ದಿವ್ಯವಾದ ಜಟಾಧರಳಾದ ಶಾರದೆಯು ಸುಂದರವಾದ ಕಿರೀಟವನ್ನು ಧರಿಸಿದ್ದಾಳೆ.
ಶಾರದೆಯು
ಆ ಕಿರೀಟದಲ್ಲಿ ಸುಂದರವಾದಂತಹ ಚಂದ್ರನನ್ನ ತಾನು ಧರಿಸಿದ್ದಾಳೆ.
ನನ್ನ ಇದ್ದಾರೆ.
ಈ ಚಂದ್ರನು ಅಮೃತತ್ವ ಸ್ವರೂಪನಾಗಿದ್ದಾನೆ. ಈ ಚಂದ್ರನನ್ನ ಧರಿಸಿದ ಸಂಕೇತ ಏನಪ್ಪಾ ಅಂತಂದ್ರೆ, ಯಾರು ಜ್ಞಾನವನ್ನ, ಪರಿಪೂರ್ಣ ಜ್ಞಾನವನ್ನ, ಪರಿಪೂರ್ಣ ಜ್ಞಾನ ಅಂದ್ರೆ ಬ್ರಹ್ಮಜ್ಞಾನವೇ, ಅಂತಹ ಬ್ರಹ್ಮಜ್ಞಾನವನ್ನ ಯಾರು ಹೊಂದುತ್ತಾರೋ ಅವರು ಅಮೃತತ್ವವನ್ನು ಪಡೆಯುತ್ತಾರೆ ಅಂತ.
ಅಂತಂದ್ರೆ ಜ್ಞಾನವನ್ನ ಯಾರೋ ಅಂತ.
ಹೀಗಾಗಿ ಜಗನ್ಮಾತೆ ಅಮೃತ ಸ್ವರೂಪಳೇ ಆಗಿದ್ದಾಳೆ.
ಹಾಗಾಗಿ ಮಾತೆ ತಾಳೆ
ಹಾಗಾಗಿ ಅವಳು ಸಹಜವಾಗಿ ಚಂದ್ರಕಲೆಯನ್ನ ಧರಿಸಿದ್ದಾಳೆ.
ಇದ್ದಾಳೆ.
ಮುಂದೆ ವರತ್ರಾಸತ್ರಾಣ, ಈ ಜ್ಞಾನಾಧಿದೇವತೆಯು ವರದ ಮುದ್ರೆ ಅಭಯ ಮುದ್ರೆಯನ್ನು ಧರಿಸಿದ್ದಾಳೆ ಅಂತ.
ಮುಂದೆ ದೇವತೆಯು ಮುದ್ರೆ ತಾಳೆ.
ಇದರ ಅರ್ಥ ಏನು ಅಂದರೆ, ಅವಳು ಜ್ಞಾನವನ್ನು ನೀಡುವವಳಾದ್ದರಿಂದ ಐಹಿಕವಾದ ಜೀವನಕ್ಕೂ ಜ್ಞಾನವೇ ಪ್ರಧಾನ.
ಅಂದ್ರೆ ಇಂದ ಪ್ರಧಾನ.
ಅದನ್ನು ನೀಡಲಿಕ್ಕೋಸ್ಕರವಾಗಿ ವರದ ಮುದ್ರೆಯನ್ನು ಧರಿಸಿದ್ದಾಳೆ.
ಇದ್ದಾಳೆ.
ಪರಮಾರ್ಥದ ಜ್ಞಾನವನ್ನು, ಅಂದರೆ ಜನ್ಮ ಮರಣಗಳ ಪರಂಪರೆಯಿಂದ ಬಿಡುಗಡೆಯನ್ನು ಹೊಂದಲಿಕ್ಕೋಸ್ಕರವಾಗಿ ಪರಮಾರ್ಥ ಜ್ಞಾನ ಜೀವನಕ್ಕೆ ಅತ್ಯಂತ ಅವಶ್ಯಕ.
ಅಂದ್ರೆ ಅವಶ್ಯಕ.
ಹೀಗಾಗಿ ಅದನ್ನು ನೀಡಲು ತಾನು ಅಭಯ ಮುದ್ರೆಯನ್ನು ಧರಿಸಿದ್ದಾಳೆ ಅಂತ.
ಹೀಗಾಗಿ ಇದ್ದಾಳೆ ಅಂತ.
ಮುಂದೆ ಸ್ಫಟಿಕ ಘುಟಿಕ ಪುಸ್ತಕಕರಾಂ, ಹಾಗೆಯೇ ಮತ್ತೆರಡು ಕರಗಳಲ್ಲಿ 50 ಅಕ್ಷರಗಳಿಂದ ಕೂಡಿದ ಸ್ಫಟಿಕ ಮಣಿಗಳಿಂದ ಕೂಡಿದ ಮಾಲೆಯನ್ನ ಧರಿಸಿದ್ದಾಳೆ ಮತ್ತು ಪುಸ್ತಕವನ್ನು ಧರಿಸಿದ್ದಾಳೆ.
ಮುಂದೆ ಅಲ್ಲಿ ಇದ್ದಾಳೆ ಮತ್ತು ಇದ್ದಾಳೆ.
ಇದರಲ್ಲಿ ಸ್ವಲ್ಪ ಭೇದವನ್ನು ಕಾಣಬಹುದು. ಅಮೃತ ಕಲಶವನ್ನೂ ಹಿಡಿದಿರುವಂತಹ ಚಿತ್ರವನ್ನ, ಭಾವವನ್ನು ನಾವು ನೋಡಬಹುದು ಅಂತ ಹೇಳಿ.
ಹೇಳಿ ಹೀಗೆ ಅಂದ್ರೆ
ಹೀಗೆ ಸ್ಫಟಿಕಮಾಲಾ ಅಂತಂದ್ರೆ ಅಕಾರದಿಂದ ಕ್ಷಕಾರದ ತನಕ ಇರುವ ಎಲ್ಲ ವರ್ಣಮಾಲೆಯ ಅಕ್ಷರಗಳೇ ಅವಳ ಕರದಲ್ಲಿ ಮಾಲೆಯಾಗಿದೆ.
ಆಗಿದೆ.
ಅಂದರೆ ಅವಳೇ ಮಾತೃಕಾವರಣ ಸ್ವರೂಪಿಣಿ ಅಂತ ಲಲಿತಾ ಸಹಸ್ರನಾಮದಲ್ಲಿ ಹೇಳಿದಂತೆ ಎಲ್ಲ ಅಕ್ಷರಗಳಿಗೆ ಮೂಲವಾದ ಅಕ್ಷರಾದಿ ದೇವತೆ ಅವಳೇ ಆಗಿದ್ದಾಳೆ ಅಂತ ಹೇಳಿ.
ಅಂತೆ
ಇನ್ನ ಆ ದಿವ್ಯವಾದ ಅಕ್ಷರ ಸಮೂಹಗಳು ಪದಗಳಾಗಿ ವಾಕ್ಯಗಳಿಂದ ಕೂಡಿದಂಥ ವೇದಗಳು ಶಾಸ್ತ್ರಗಳಾಗಿ ಅದ ಪ್ರತೀಕವಾಗಿ ತಾನು ಪುಸ್ತಕವನ್ನು ಧರಿಸಿದ್ದಾಳೆ ಅಂತ ಹೇಳಿ.
ಗಳು ಗಳಾಗಿ ಆಗಿ ಅಂತ
ಇಂತಹ ಜ್ಞಾನಾಧಿದೇವತೆಯಾದ ಶಾರದೆಗೆ ಸಕೃನ್ನತ್ವಾನತ್ವಾ ಕಥಮಿವ ಸತಾಂ ಸನ್ನಿಧದತೆ, ಶರತ್ಕಾಲದ ಬೆಳದಿಂಗಳನಂತೆ ನಿರ್ಮಲವಾದ ಚಂದ್ರನಂತೆ ಶುಭ್ರಳಾಗಿರುವಂತಹ ದೇವಿಯನ್ನ, ಚಂದ್ರಕಲೆಯಿಂದ ಕೂಡಿದ ಜಟೆಯಲ್ಲಿ ಕಿರೀಟವನ್ನು ಧರಿಸಿರುವಂತಹ, ವರದ ಅಭಯ ಮುದ್ರೆಗಳನ್ನು ಹೊಂದಿರುವಂತಹ ಮತ್ತು ಸ್ಫಟಿಕ ಮಣಿಮಾಲೆಯನ್ನು ಪುಸ್ತಕವನ್ನು ಕರದಲ್ಲಿ ಧರಿಸಿರುವಂತಹ, ಸರ್ವ ವಿದ್ಯೆಗಳಿಗೆ ಸಾಕಾರ ಸ್ವರೂಪವಾಗಿರಬಹುದಾದಂತಹ ಶ್ರೀಮನ್ ಲಲಿತಾ ಮಹಾ ತ್ರಿಪುರ ಸುಂದರಿಯ ಸ್ವರೂಪಳಾದ ಶಾರದೆಯನ್ನ ನಾವು ಒಮ್ಮೆಯಾದರೂ ನಮಸ್ಕರಿಸದಿದ್ದರೆ ಹೇಗೆ ತಾನೇ ನಮಗೆ ವಾಕ್ಸಿದ್ಧಿಯಾಗತ್ತೆ?
ಹೇಳಿ.
ಹಾಗಾಗಿ ಆ ಶಾರದಾ ಸ್ವರೂಪಳಾದ ಜಗದಂಬೆಗೆ ಒಮ್ಮೆ ತ್ರಿಕರಣ ಶುದ್ಧಿಯಿಂದ ನಮಸ್ಕರಿಸಿದರೆ ಸಾಕು, ಅಜ್ಞನಾದರೂ ಸಹ ಮಹಾಜ್ಞಾನಿಯಾಗಿಬಿಡುತ್ತಾನೆ, ಮೂಕನಾಗಿದ್ದರೂ ಮಹಾವಾಗ್ವಿದನಾಗಿಬಿಡುತ್ತಾನೆ ಅಂತ.
ಅಂಬೆಗೆ ಒಮ್ಮೆ ಸಾಕು ತಾನೆ ಅಂತ
ಅಂತಹ ಜಗನ್ಮಾತೆಯಿಂದ ಅನುಗ್ರಹಿತನಾದಂಥ ವಾಗ್ಮಿಯ ವಾಕ್ಕುಗಳು ಹೇಗಿರುತ್ತೆ ಅಂತಂದ್ರೆ ಮುಂದೆ ಅವರು ಉದಾಹರಣೆಯನ್ನು ಕೊಡ್ತಾ ಹೇಳ್ತಾರೆ.
ಅಂದ್ರೆ
ಮಧುಕ್ಷೀರಾದ್ರಾಕ್ಷ ಮಧುರಿ ಮಧುರೀಣಾಹ ಫಣಿತಯ ಅಂತ.
ಅಂತ
ಜೇನುತುಪ್ಪದಂತೆ, ಶುದ್ಧವಾದ ಹಾಲಿನಂತೆ, ದ್ರಾಕ್ಷಿಯಂತೆ ಸಿಹಿಯಾಗಿ ಮಧುರವಾದ ಮಾತುಗಳನ್ನಾಡುವಂತೆ ಶಾರದೆ ಅನುಗ್ರಹ ಮಾಡ್ತಾಳೆ ಅಂತ.
ಸರಿಯಾಗಿ ಅಂತ.
ಆತ್ಮೀಯರೇ, ಗುರುಗಳು ಈ ಸಾಲಿನಲ್ಲಿ ಮೂರು ರೀತಿಯ ಮಾತಿನ ಶೈಲಿಯನ್ನು ಹೇಳಿದ್ದಾರೆ.
ಹೇಳಿದ್ದಾರೆ.
ಒಂದು ಜೇನುತುಪ್ಪ, ಎರಡನೆಯದು ಶುದ್ಧವಾದ ಹಾಲು, ಮೂರನೆಯದು ದ್ರಾಕ್ಷಿ ಅಂತ.
ಜೇನುತುಪ್ಪ, ಹಾಲು, ದ್ರಾಕ್ಷಿ.
ಹೀಗೆ ಅಮ್ಮನ ಅನುಗ್ರಹ ಆದವರು ಈ ಮೂರು ರೀತಿಯಂತೆ ಮಾತನಾಡುತ್ತಾರೆ ಅಂತ.
ಹೀಗೆ ತಾರೆ.
ಏನು ಮೂರು ಭಿನ್ನತೆಯನ್ನು ಹೇಳ್ತಾ ಇದ್ದಾರಲ್ಲ, ಇದರಲ್ಲಿ ಏನಾದರೂ ಅರ್ಥವಿದೆಯೇ ಅಂತಂದ್ರೆ ಹೌದು.
ಅಂದ್ರೆ ಹೌದು ನೋಡಿ,
ನೋಡಿ, ಜೇನುತುಪ್ಪದಂತೆ ಮಾತನಾಡುವುದು ಅಂದ್ರೆ ಅರ್ಥ ಏನು ಅಂದ್ರೆ ಆಸ್ವಾದನಾ ಲಕ್ಷಣ ಅಂತ.
ಅಂದ್ರೆ ಅಂತ
ಅಂದ್ರೆ ಎಷ್ಟು ಮಾತನಾಡಿದರೂ ಇನ್ನೂ ಮಾತನಾಡಬೇಕಾಗಿತ್ತು ಅಂತ ಹೇಳ್ತಾರಲ್ಲ, ಹಾಗೆ ಮಾತನಾಡಬೇಕು ಅಂತ.
ಹಾಗೆ ಅಂತ
ರಾಮಾಯಣದಲ್ಲಿ ಶ್ರೀರಾಮ ಹನುಮಂತನು ಹೇಗೆ ಮಾತನಾಡುತ್ತಿದ್ದಾನೆ ನೋಡು ಲಕ್ಷ್ಮಣ ಅಂತ ಹೇಳಿ ಶ್ರೀರಾಮ ಸ್ವಯಂ ಮುಕ್ತಕಂಠದಿಂದ ಹನುಮಂತನನ್ನು ಹೊಗಳ್ತಾನೆ.
ಹೇಳಿ ಸ್ವಯಂ ಹೇಳ್ತಾನೆ.
ವಾಕ್ಯಜ್ಞಂ ಮಧುರೈರ್ವಾಕ್ಯ ಸ್ನೇಹಯುಕ್ತಮರಿಂದಮಾ ಉಚ್ಚಾರಯತಿ ಕಲ್ಯಾಣಿಂ ವಾಚಂ ಹೃದಯಹಾರಿಣೀಂ ಅಂತ ರಾಮದೇವ ಹನುಮಂತನ ವಾಗ್ವೈಭವವನ್ನ ಪ್ರಶಂಸೆ ಮಾಡ್ತಾನೆ. ಎಲ್ಲ ಸರಸ್ವತಿಯ ಅನುಗ್ರಹವಾದರೆ ನಾವೂ ಸಹ ಈ ರೀತಿಯಾಗಿ ಮಧುರವಾಗಿ ಸ್ನೇಹಯುಕ್ತವಾಗಿ ಅಭಿಮುಖನಾಗಿರುವ ವ್ಯಕ್ತಿಯ ಹೃದಯವನ್ನು ಅಪಹರಿಸುವಂತೆ ಮಾತನಾಡುವ ಸಾಧ್ಯತೆ ಇರುತ್ತೆ. ಆ ಸರಸ್ವತಿಯ ಕಟಾಕ್ಷವಾದಾಗ ಅದು ಜೇನುತುಪ್ಪದಂತೆ ಮಾತನಾಡುವಂಥದ್ದು ಅಂತ, ಸಿಹಿಯಾಗಿ. ಎರಡನೆಯ ಲಕ್ಷಣ, ಹಾಲಿನಂತೆ ಮಾತನಾಡುವುದು ಅಂದ್ರೆ ಅರ್ಥ ಏನು?
ಏನು?
ಹಾಲು ಶುದ್ಧವಾಗಿರುವಂಥದ್ದು, ಸ್ವಚ್ಛವಾಗಿರುವಂಥದ್ದು, ಶುಭ್ರವಾಗಿರುವಂಥದ್ದು.
ಹಾಲು ಆಗಿರುವಂತ
ಹಾಗಾಗಿ ದೇವಿಯ ಅನುಗ್ರಹವಾದರೆ ನಾವು ಹಾಲಿನಂತೆ ಶುದ್ಧವಾಗಿ, ನಿಷ್ಕಪಟವಾಗಿ, ಸ್ವಚ್ಛವಾಗಿ, ಸತ್ವಯುಕ್ತವಾಗಿ ಮಾತನಾಡುವ ವಾಕ್ಶಕ್ತಿಯನ್ನ ಅಮ್ಮ ಅನುಗ್ರಹಿಸ್ತಾಳೆ.
ತಾಳೆ ಅತ್ಯಂತ
ಇದೂ ಸಹ ಅತ್ಯಂತ ಪ್ರಶಸ್ತವಾದದ್ದು, ಯೋಗ್ಯವಾದದ್ದು ಸಜ್ಜನರಿಗೆ ಅಂತ.
ಮುಖ್ಯವಾದ
ಇನ್ನು ಮೂರನೆಯದ್ದು ದ್ರಾಕ್ಷಿಯಂತೆ ಮಾತನಾಡಬೇಕು. ಅದರರ್ಥವೇನು ಅಂದರೆ ನಾವು ನಮ್ಮ ಮಾತನ್ನ ಸ್ಪಷ್ಟವಾಗಿ ಆಡಬೇಕು, ದೋಷವಿರಬಾರದು, ಅರ್ಥವಾಗದಂತೆ ಇರಬಾರದು, ಅರ್ಥವಾಗಬೇಕು ಅಂತ.
ಅಂದರೆ ಬಾರದು ಅಂತ.
ಈ ವಿಚಾರ ಕೇಳಿದಾಗ ಮತ್ತೆ ನನಗೆ ರಾಮಾಯಣದೇ ನೆನಪೇ ಆಗತ್ತೆ.
ಆಗತ್ತೆ.
ರಾಮ ಹನುಮಂತನ ಮಾತು ಎಷ್ಟು ಸ್ಪಷ್ಟವಾಗಿದೆ, ಸ್ವಚ್ಛವಾಗಿದೆ, ದೋಷವೇ ಇಲ್ಲ ಈ ಹನುಮಂತನ ಮಾತುಗಳಲ್ಲಿ ಅಂತ ಹೇಳುವಾಗ ಬಹು ವ್ಯಾಹರತಾನೇನ ನ ಕಿಂಚಿದಪಶಬ್ದಿತಂ ಅಂತ ಹೇಳ್ತಾನೆ ಶ್ರೀರಾಮ.
ಆಗಿದೆ. ಆಗ ಶ್ರೀರಾಮ
ಅಂದರೆ ಈ ಹನುಮಂತ ಇಷ್ಟೊಂದು ಮಾತನಾಡಿದ್ದಾನಲ್ಲ, ಇಷ್ಟು ಮಾತುಗಳಲ್ಲಿ ನನಗೆ ತಿಳಿದಿದ್ದು ತುಂಬ ಜ್ಞಾನ ಈತನಿಗಿದೆ, ಎಲ್ಲ ಶಾಸ್ತ್ರಜ್ಞಾನ ಇದೆ, ವೇದಜ್ಞಾನ ಇದೆ.
ಇದೆ, ಇದೆ,
ಹೀಗಾಗಿ ಅವನ ಮಾತುಗಳಲ್ಲಿ ಕಿಂಚಿತ್ತೂ ಅಪಶಬ್ದ ಅನ್ನುವಂಥದ್ದು ಇಲ್ಲ, ವ್ಯಾಕರಣ ದೋಷವಿಲ್ಲ, ಶುದ್ಧವಾಗಿ ಮಾತನಾಡ್ತಾ ಇದ್ದಾನೆ, ಕ್ಲುಪ್ತವಾಗಿ, ಯುಕ್ತವಾಗಿ, ಯೋಗ್ಯವಾಗಿ, ಅರ್ಥವಾಗುವಂತೆ ಮಾತನಾಡ್ತಾ ಇದ್ದಾನೆ.
ಇಲ್ಲ, ಇಲ್ಲ, ಇದ್ದಾನೆ.
ಈ ರೀತಿಯಾದಂತಹ ಉತ್ತಮವಾದ ವಾಗ್ವೈಭವವನ್ನ ಶಾರದೆ ಕೊಡ್ತಾಳೆ. ಯಾವಾಗ?
ಯಾವಾಗ
ತ್ರಿಕರಣ ಶುದ್ಧವಾಗಿ ಒಮ್ಮೆಯಾದರೂ ಆ ಜಗದಂಬೆಯನ್ನು ಪ್ರಾರ್ಥಿಸಿದಾಗ ನಮಗೆ ಅಂತಹ ಅದ್ಭುತವಾದಂಥ ವಾಗ್ಝರಿ ನಮ್ಮಿಂದ ಹೊರಡುವಂತೆ ಅವಳೇ ಅನುಗ್ರಹಿಸ್ತಾಳೆ ಅಂತ.
ವಾಗಿ ಆಗ ಗ್ರಂಥ ಛರಿ ತಾಳೆ
ಆತ್ಮೀಯರೇ, ಇಡೀ ಶ್ಲೋಕದ ವ್ಯಾಖ್ಯಾನವೋ ಎಂಬಂತೆ ಲಲಿತಾ ಸಹಸ್ರನಾಮದಲ್ಲಿ ವಾಗ್ದೇವತೆಯರು ಅಮ್ಮನನ್ನ ಸರಸ್ವತಿ ಶಾಸ್ತ್ರಮಯಿ ಗುಹಾಂಬ ಗುಹ್ಯರೂಪಿಣಿ ಅಂತ ಹೇಳಿ ಲಲಿತಾ ಸಹಸ್ರನಾಮದಲ್ಲಿ ವರ್ಣನೆ ಮಾಡಿದ್ದಾರೆ.
ನನ್ನ ಹೇಳಿ ಇದ್ದಾರೆ.
ಅಂತಹ ಲಲಿತಾ ಸ್ವರೂಪಳಾದ ಶಾರದೆಯನ್ನ ನಮಸ್ಕರಿಸುತ್ತಾ ಇಂತಹ ದಿವ್ಯವಾದಂತಹ ಚಿಂತನೆಯನ್ನು ಕೊಟ್ಟಂತಹ ಶ್ರೀ ಶ್ರೀ ಶಂಕರ ಭಗವತ್ಪಾದರಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ಲೋಕವನ್ನು ಚಿಂತನೆಯನ್ನು ನಡೆಸೋಣ.
ಅಂತಹ ಎಲ್ಲ ಸುತ್ತ ಸುತ್ತ ಸೋಣ.
ಎಲ್ಲರಿಗೂ ವಂದನೆಗಳು. ನಮಸ್ಕಾರ.
ನಮಸ್ಕಾರ.